ನೊಣದ ಮೊಟ್ಟೆ ಸಮೇತ ಸಾಯ್ತಾ ಇರ್ತದೆ. ಹಾಗಾಗಿ ನೊಣ ಹುಟ್ಟುವುದೇ ಇಲ್ಲ. ಈ ರೀತಿ ಒಂದು ಇರ್ತದೆ. ಹಾಗೆ ಇದು 100% ಸಕ್ಸಸ್ಫುಲ್. ಇದು ನಾನು ನೋಡಿದ ಪ್ರಕಾರ ಮೆಡಿಸಿನ್ ಬರ್ತದೆ. ಇದು ಔಟ್ಸೈಡಲ್ಲಿ ಎಲ್ಲೂ ಸಿಗೋದಿಲ್ಲ. ಫಾರ್ಮರ್ಗಳಿಗೆ ಆ ಕಂಪನಿಗಳನ್ನು ಇದನ್ನು ಒದಗಿಸಿಕೊಡ್ತವೆ. ಇದಕ್ಕೆ ನಾವು ಎಲ್ಲಿ ಉತ್ಪತ್ತಿ ಆಗದ ಆದ ಮೂಲವನ್ನು ಕಂಡುಹಿಡಿಯಬೇಕು. ಅದಕ್ಕಾಗಿ ಈ ಫಾರ್ಮಲ್ಲಿ ನಾವು ಏನು ಹೇಳ್ತೇವೆ, ಈ ಡ್ರಿಂಕರ್ ಅಂತ ಹೇಳ್ತೇವೆ ನಾವು. ಈ ನೀರಿನ ಪಾತ್ರೆ ಇದೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಮಾಲಾಡಿ ಗ್ರಾಮದ ಪುಂಜಲಕಟ್ಟೆ ಪಕ್ಕದ ಜಯರಾಮ್ ಶೆಟ್ಟರ ಕೋಳಿಯ ಫಾರಂ ಅಲ್ಲಿದ್ದೇನೆ. ಹೈನುಗಾರಿಕೆ, ಕೋಳಿ ಸಾಕಣೆ ಇದೆಲ್ಲ ಮಾಡೋರಿಗೆ ನೊಣ ನಿಯಂತ್ರಣ ಮಾಡುವಂಥದ್ದು ಅತ್ಯಂತ ಮುಖ್ಯ ಆಗಿರ್ತದೆ. ಆ ರೀತಿಯ ನೊಣ ನಿಯಂತ್ರಣ ಮಾಡುವಂಥ ಒಂದು ವಿಶೇಷ ಮೆಥಡನ್ನು ಇವರು ಕಂಡುಹಿಡಿದು ಅದನ್ನು ಸಕ್ಸಸ್ಫುಲ್ ಆಗಿ ಫಾಲೋ ಮಾಡ್ತಿದ್ದಾರೆ. ಅದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತಾರೆ.
ನಮಸ್ತೆ ಎಲ್ರಿಗೂ ನಮಸ್ತೆ. ಈ ಕೋಳಿ ಫಾರ್ಮಲ್ಲಿ, ಮುಖ್ಯವಾಗಿ ಕೋಳಿ ಫಾರ್ಮಲ್ಲಿ ನೊಣದ ಸಮಸ್ಯೆ ಜಾಸ್ತಿಯಾಗಿ ನಮಗೆ ಕಂಡು ಬರ್ತದೆ. ಯಾಕಂದರೆ ಒಂದು 4-5 ಬ್ಯಾಚಿನಿಂದ ಎಲ್ಲ ಫಾರ್ಮರ್ಗಳಿಗೂ ಒಂದು ದೊಡ್ಡ ತಲೆನೋವು ಅಂದರೆ ಈ ನೊಣವನ್ನು ನಿಯಂತ್ರಣ ಮಾಡೋದು. ಮುಖ್ಯವಾಗಿ ಏನಂದರೆ ನಾವು ನಿಯಂತ್ರಣ ಮಾಡಬೇಕಾದ್ರೆ ನಾವು ನೊಣ ಎಲ್ಲಿ ಉತ್ಪತ್ತಿ ಆಗದ ಆದ ಮೂಲವನ್ನು ಕಂಡುಹಿಡಿಯಬೇಕು. ಅದಕ್ಕಾಗಿ ಈ ಫಾರ್ಮಲ್ಲಿ ನಾವು ಏನು ಹೇಳ್ತೇವೆ, ಈ ಡ್ರಿಂಕರ್ ಅಂತ ಹೇಳ್ತೇವೆ ನಾವು. ಈ ನೀರಿನ ಪಾತ್ರೆ ಇದೆ. ಈ ನೀರಿನ ಪಾತ್ರೆಯಲ್ಲಿ ಮೊದಲಾಗಿ ನಾವು ಈ ಕಂಟ್ರೋಲ್ ಇರ್ತದೆ. ಇದರಲ್ಲಿ ನಾವು ಎಷ್ಟು ನಮಗೆ ಇದ್ರ ನೀರು ಬೇಕು ಅಷ್ಟು ಮಾತ್ರವನ್ನು ಕಂಟ್ರೋಲ್ ಮಾಡಲಿಕ್ಕೆ ಇಲ್ಲೊಂದು ಈ ಮುಚ್ಚಳ ಇದೆ. ಇದನ್ನು ಸ್ವಲ್ಪ ಲೂಸ್ ಅಥವಾ ಟೈಟ್ ಮಾಡಿದಾಗ ನಮಗೆ ಕಂಟ್ರೋಲ್ ಬರ್ತದೆ. ಕೆಲವರು ಏನು ಮಾಡ್ತಾರೆ ಅಂದರೆ ಅದನ್ನು ನೋಡಿಕೊಳ್ಳುವುದಿಲ್ಲ. ಹಾಗಾಗಿ ಇಲ್ಲಿ ನೀರು ಚೆಲ್ಲುತ್ತಾ ಇಲ್ಲಿ ಕೆಳಗಡೆ ಈ ಗೊಬ್ಬರ ಗಲೀಜಾಗುತ್ತೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಈ ಡ್ರಿಂಕರ್ನ ಕೆಳಗಡೆ ಈ ನೀರು ಚೆಲ್ಲದಾಗೆ ಒಂದು ನಾವು ಮುಖ್ಯವಾಗಿ ಅದನ್ನು ಕಂಟ್ರೋಲ್ ಮಾಡಬೇಕು. ಒಂದು ಏನಂದರೆ ಈ ಕೋಳಿಯ ಎತ್ತರಕ್ಕೆ ಸರಿಯಾಗಿ ಇದನ್ನು ಎತ್ತರ ತಗ್ಗು ಮಾಡ್ತಾ ಇರಬೇಕು ಈ ಡ್ರಿಂಕರನ್ನು. ಆ ರೀತಿ ಮಾಡಿದರೆ ನಮಗೆ ಅಲ್ಲಿ ನೀರು ಚೆಲ್ಲಿ ಗಲೀಜಾಗೋದು ಕಡಿಮೆ ಆಗ್ತದೆ. ಆನಂತರ ನಾವು ಪ್ರತಿ ಬಾರಿಯೂ ಒಂದು ದಿನಕ್ಕೊಂದು ಬಾರಿ ಅಥವಾ 2 ದಿನಕ್ಕೊಂದು ಬಾರಿ ಆದರೂ ಈ ಗೊಬ್ಬರವನ್ನು ಒಂದು ಈ ರೇಕಿಂಗ್ ಮಾಡಬೇಕು. ಅಂದರೆ ಕಬ್ಬಿಣದ ಸಲಕೆ ಇರ್ತದೆ, ಅದರಲ್ಲಿ ರೇಕಿ ಅಡಿಮೇಲೆ ಮಾಡಬೇಕು ಇದನ್ನು. ಈ ಥರ ನೋಡಿ, ಹೀಗೆ ಈ ಡ್ರೈ ಇರಬೇಕು. ಈ ಥರ ಈ ಡ್ರೈ ಇದ್ದರೆ ಇಲ್ಲಿ ನೊಣ ಉತ್ಪತ್ತಿ ಆಗುದ್ರೆ ಈ ನೊಣಗಳು ಇದರಲ್ಲಿ ಮೊಟ್ಟೆಯನ್ನು ಇಡ್ದಿಲ್ಲ. ಈಗ ನಾವು ರೇಕಿಂಗ್ ಮಾಡಿದ್ದೀವಿ, ಅದರಿಂದ ಸಾಧಾರಣ ಕಂಟ್ರೋಲ್ ಬರುತ್ತೆ. ಅಂದರೆ ಅಲ್ಲಿ ಮೊಟ್ಟೆ ಇಡಲಿಕ್ಕೆ ಅದಕ್ಕೆ ಜಾಗ ಸಿಗೋದಿಲ್ಲ, ನೊಣಗಳಿಗೆ ಅಲ್ಲಿ ಉತ್ಪತ್ತಿ ಆಗೋದಿಲ್ಲ. ಆ ನಂತರವೂ ನೊಣಗಳು ಆದರೆ ಈ ಫ್ಲೈ ಆಕ್ಟ್ ಅಂತ ಒಂದು ಮೆಡಿಸಿನ್ ಬರ್ತದೆ. ಇದು ಔಟ್ಸೈಡಲ್ಲಿ ಎಲ್ಲೂ ಸಿಗೋದಿಲ್ಲ. ಫಾರ್ಮರ್ಗಳಿಗೆ ಆ ಕಂಪನಿಗಳನ್ನು ಇದನ್ನು ಒದಗಿಸಿಕೊಡ್ತವೆ. ಇದರಲ್ಲಿ ಬೆಲೆ ತುಂಬ ಜಾಸ್ತಿ ಇದೆ. ನಮಗೆ ಅದು ಡಿಸ್ಕೌಂಟ್ ರೇಟಲ್ಲಿ ನಮಗೆ ಕಂಪನಿಯವರು ತಂದು ಕೊಡ್ತಾರೆ. ಔಟ್ಸೈಡಲ್ಲಿ ಸಿಗೋದಿಲ್ಲ. ಫ್ಲೈ ಆಕ್ಟ್ ಅಂತ ಇದೆಲ್ಲ 50 ml liquid ಇದೆ. ಈ 50 ml ಲಿಕ್ವಿಡನ್ನು 1 ಕಿಲೋ ಸಕ್ಕರೆಗೆ ನಾವು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಟ್ಟು ಅದನ್ನು ಎಲ್ಲೆಲ್ಲ ನೊಣಗಳು ಕೂತ್ಕೊಳ್ತವೆ, ಒಂದು ಫಾರ್ಮಿನ ಚಿಟ್ಟೆ ಥರ ಚಿಟ್ಟೆ ಇರ್ತದೆ ಸೈಡಲ್ಲಿ, ಅಲ್ಲಿ ಆನಂತರ ಗೋಣಿಗಳಿರ್ತವೆ, ಅದರಲ್ಲೆಲ್ಲ ನಾವು ಸ್ವಲ್ಪ ಸ್ವಲ್ಪ ಸಕ್ಕರೆಯನ್ನು ಹಾಕಿಡಬೇಕು. ಈ ಮಿಕ್ಸ್ ಮಾಡಿದ ಸಕ್ಕರೆಯನ್ನು ಅಲ್ಲಿ ಸುರಿತಾ ಇರಬೇಕು. ಆಗ ನೊಣಗಳೆಲ್ಲ ಅಲ್ಲಿ ಬಂದು ಅದನ್ನು ಅದು ಮೂಸಿದ ಕೂಡಲೇ ಅದು ಆ ನೊಣ ಸತ್ತು ಹೋಗ್ತದೆ. ಅಷ್ಟೊಂದು ಪವರ್ಫುಲ್ಲು ಇದು ಲಿಕ್ವಿಡ್ ಇದು. ಇನ್ನೊಂದೇನೆಂದರೆ ಕೋಳಿಗಳಿಗೆ ಏನಾಗುದಿಲ್ಲ, ಕೋಳಿಗಳು ತಿಂದರೂ ಕೂಡ ಇದು ವಿಷ ಇಲ್ಲ, ಅಥವಾ ನಾಯಿ ಬೆಕ್ಕು ಏನು ತಿಂದರೂ ಕೂಡ ಈ ಲಿಕ್ವಿಡ್ ವಿಷ ಅಲ್ಲ, ಇದು ನೊಣಗಳಿಗೆ ಮಾತ್ರ. ಹಾಗಾಗಿ ಇದರಲ್ಲಿ ಏನು ಬಾಕಿ ಪ್ರಾಣಿ ಅಥವಾ ಪಕ್ಷಿಗಳಿಗೆ ಜೀವಕ್ಕೆ ಅಪಾಯ ಇಲ್ಲ, ನೊಣಗಳಿಗೆ ಮಾತ್ರ. ಹಾಗಾಗಿ ಇದನ್ನು ಬಳಸ್ಬೋದು. ಅದನ್ನು ಸಕ್ಕರೆಯನ್ನು 1 ಕಿಲೋ ಸಕ್ಕರೆಗೆ 50 ml ಅನ್ನು ನಾವು ಮಿಕ್ಸ್ ಮಾಡಿ ಬಳಸಬೇಕು. ಆನಂತರ ನಾವು ಈ ಫಾರ್ಮಲ್ಲಿ ಬಳಸಬೇಕಾದ್ರೆ ನಾವು ಏನು ಮಾಡ್ತದೆ, ಇಲ್ಲಿ ಈ ಉಮಿ ಗೊಬ್ಬರ ಇರ್ತದೆ, ಅದರಲ್ಲಿ ಹಾಕಿದರೆ ಅದು ನಮಗೆ ಅಷ್ಟೊಂದು ಫಲದಾಯಕ ಆಗುದಿಲ್ಲ. ಅದಕ್ಕಾಗಿ ನಾನು ಈ ಮೆಥಡನ್ನೊಂದು ಉಪಯೋಗ ಮಾಡಿದ್ದೇನೆ. ಇದು ಏನಂದರೆ ಇದೊಂದು ಪಾತ್ರೆ ನೋಡಿ, ಈ ಥರ ಪಾತ್ರೆ ಅದು ನಾವೇ ಮಾಡೋದು, ಇದು ಎಲ್ಲ ಅಂಗಡಿಯಲ್ಲಿ ಸಿಗೋದಿಲ್ಲ. ಈ ಖಾಲಿ ಬಾಟ್ಲಿಗಳಿರ್ತವೆ, ಈ ಮೆಡಿಸಿನ್ ತಂದಂಥ ಖಾಲಿ ಬಾಟ್ಲಿ, ಇದು ಈ ಥರ ಖಾಲಿ ಬಾಟ್ಲಿ ಇರ್ತದೆ. ಇದನ್ನು ಅರ್ಧಕ್ಕೆ ಭಾಗ ಮಾಡಿದಾಗ ಈ ಥರ ಒಂದು ನಮಗೆ ಪಾತ್ರೆ ಸಿಗುತ್ತೆ. ಈ ಪಾತ್ರೆಯನ್ನು ಒಂದು ಎರಡು ಸರಿಗೆಯನ್ನು ಹಾಕಿ ಇದಕ್ಕೆ ನೇತು ಬಿಟ್ಟರೆ ಇದನ್ನು ಹೆಚ್ಚಾಗಿ ಬರೋದು ನೊಣಗಳು ಈ ಫೀಡಿನ ಹತ್ತಿರ. ನಾವು ಫೀಡರ್ ಅಂತ ಹೇಳ್ತೇವೆ ನಾವು, ಆ ಫೀಡರ್ ಹತ್ರ ನೊಣಗಳು ಬರ್ತವೆ. ಆ ಫೀಡರ್ನಲ್ಲಿ ಈ ಥರ ಸಿಕ್ಕಿಸಿ ಇಡಬೇಕು. ಇದನ್ನು ಸಿಕ್ಕಿಸಿ ಇಟ್ಟು ಈ ಮಿಕ್ಸ್ ಮಾಡಿದಂಥ ಸಕ್ಕರೆಯನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಇರಬೇಕು. ಈ ಥರ ನೋಡಿ, ಈ ಥರ ಹಾಕಿದರೆ ಆಯಿತು. ಇಲ್ಲಿ ಎಲ್ಲ ನೊಣಗಳು ಅದಕ್ಕೆ ಬಂದು ಮುತ್ತಿಕೊಳ್ತವೆ, ಅಲ್ಲೇ ಸಾಯ್ತವೆ. ಆನಂತರ ಪ್ರತಿದಿನ ಕೂಡ ಅದನ್ನು ಸ್ವಲ್ಪ ಮಗುಚಿ ಹಾಕಿದರೆ ಅಲ್ಲಿ ನೊಣಗಳು ಸಾಯ್ತಾ ಇರ್ತವೆ. ಹಾಗಾಗಿ ಇದೊಂದು ತುಂಬ ಪ್ರಯೋಜನಕಾರಿ ಮೆಥಡ್. ಈ ಥರ ಮಾಡಿದರೆ ನಮಗೆ ನೊಣಗಳು ನೋಡಿ, ನಾನು ಹೇಳಿದಾಗೆ ಈ ರೀತಿ ಮಾಡಿದರೆ ಯಾವ ರೀತಿ ನೊಣಗಳು ಬೀಳ್ತವೆ ಅಂದರೆ ನೋಡಿ, ಈ ರಿಸಲ್ಟ್ ನೋಡ್ಬೋದು. ಇಲ್ಲಿ ಸಣ್ಣ ಮರಿಗಳು ಸಮೇತ ಬಂದು ಅದರಲ್ಲಿ ಬೀಳ್ತವೆ. ಅಂದರೆ ನೊಣ ಯಾವಾಗ ಉತ್ಪತ್ತಿ ಆಗ್ತದೆ, ಮರಿಯ ಹೊರಗೆ ಬಂದಾಗ ಅದು ಕೂಡಲೇ ಬಂದು ಇದಕ್ಕೆ ಅಟ್ರಾಕ್ಷನ್ ಆಗ್ತದೆ. ಹಾಗಾಗಿ ಎಲ್ಲ ಬಂದು ಈ ಪಾತ್ರೆಯಲ್ಲಿ ಬೀಳ್ತಾ ಇರ್ತದೆ. ಹಾಗೆ ಇದೊಂದು 100% ಸಕ್ಸಸ್ಫುಲ್. ಇದು ನಾನು ನೋಡಿದ ಪ್ರಕಾರ ಹೋದ ಇದರಲ್ಲಿ ಬ್ಯಾಚಲ್ಲಿ ಕೂಡ ನನ್ನ ಒಂದೇ ಒಂದು ನೊಣಗಳು ನನಗೆ ಕಾಣಲಿಕ್ಕೆ ಸಿಗಲಿಲ್ಲ. ಈ ಥರ ಹೇಗೆ ಮಾಡ್ಬೋದು ಇದನ್ನು ಅಂತ ನಿಮಗೆ ಕೇಳಲಿಕ್ಕಿದ್ರೆ ಅದರಲ್ಲಿ ಚಾನಲಲ್ಲಿ ನಂಬರನ್ನು ಹಾಕಿರ್ತಾರೆ, ಅದರ ಮುಖಾಂತರ ತಾವು ಕಾಲ್ ಮಾಡಿ ನಮಗೆ ಕೇಳ್ತಾ ಇರ್ಬೋದು, ನಾವು ಮಾಹಿತಿಯನ್ನು ನೀಡ್ತಾ ಇರ್ತೇವೆ ನಾವು. ಇನ್ನೊಂದು ಏನಂದರೆ, ಈಗ ನಾವು ಮೊದಲ ಹಂತದಲ್ಲಿ ಆ ರೀತಿ ಮಾಡಿದರೆ ಇನ್ನೊಂದು ಮೆಥಡ್ ಇದೆ. ಅದೇನೆಂದರೆ ಇನ್ನೊಂದು ಕೆಮಿಕಲ್ ಅಂತ ಕೊಡ್ತಾರೆ, ಲೈಸ್ ಔಟ್ ಅಂತ ಒಂದು ಕಂಪನಿ ಇದೆ. ಇದು ಕೂಡ ಫಾರ್ಮರ್ಗೆ ಕಂಪನಿಯಿಂದ ಇದನ್ನು ತರಿಸಿಕೊಡ್ತಾರೆ. ಇದು ಯಾವ ರೀತಿ ಕೆಲಸ ಮಾಡ್ತಾ ಅಂದರೆ, ಈ ಒಂದು ಲೈಸ್ ಔಟ್ ಅನ್ನೋ ಒಂದು ಕೆಮಿಕಲ್ ಇದೆ, ಇದನ್ನು 5 ml ಅನ್ನು 1 ಲೀಟರ್ ನೀರಿಗೆ ಮಿಕ್ಸ್ ಮಾಡಬೇಕು. 5 ml ಸಾಕಾಗ್ತದೆ, ಅದಕ್ಕೆ ಸ್ವಲ್ಪ ಕಡಿಮೆ ಆದರೂ ತೊಂದರೆ ಇಲ್ಲ. ಮಿಕ್ಸ್ ಮಾಡಿ ನಾವು ಸ್ಪ್ರೇಯರ್ ಇದೆ, ಬೆಣ್ಣೆ ಹಾಕುವಂಥ ಸ್ಪ್ರೇಯರ್ ಇದೆ, ಅದನ್ನು ಆ ಸ್ಪ್ರೇಯರಲ್ಲಿ ಈ ಗೊಬ್ಬರ ಏನಿದೆ, ಗೊಬ್ಬರನ ನಾವು ರೇಕಿಂಗ್ ಮಾಡ್ತೀವಿ. ನಾವು ದಿನಕ್ಕೊಂದು ಬಾರಿ ಅಥವಾ 2 ದಿನಕ್ಕೊಂದು ಬಾರಿ ರೇಕಿಂಗ್ ಮಾಡ್ತೇವೆ. ರೇಕಿಂಗ್ ಮಾಡುವಾಗ ಆ ರೇಕಿಂಗ್ ಮಾಡಿದ ಜಾಗದಲ್ಲಿ ನಾವು ಸ್ಪ್ರೇ ಮಾಡಬೇಕು. ಹೆಚ್ಚಾಗಿ ನಾವು ಡ್ರಿಂಕರ್ ಕೆಳಗಡೆ ಇದನ್ನು ಸ್ಪ್ರೇ ಮಾಡಬೇಕು. ಅಥವಾ ಎಲ್ಲೆಲ್ಲ ನೊಣಗಳಿರ್ತವೆ ಅದರ ಮೇಲೆ ಕೂಡ ಸ್ಪ್ರೇ ಮಾಡಿದರೆ ನೊಣಗಳೆಲ್ಲ ಕೂಡಲೇ ಸಾಯ್ತಾ ಇರ್ತವೆ. ಹಾಗಾಗಿ ಇದು ತುಂಬ 100% ಇದು ಪ್ರಯೋಜನಕಾರಿ. ಇದು ವಿಷ ಆಗಿರ್ಬೋದು, ಆದರೆ ಕೂಡ ಬೇರೆ ಯಾವುದೇ ನಾವು ತಿಳಿಸುವ, ನಾವು ಸಾವಯವ ಅಂತಲೇ ಹೇಳ್ತೀವಿ ನಾವು, ಆದರೆ ಇದು ಸಾವಯವ ಅಲ್ಲ. ಆದರೂ ಕೂಡ ಇದರಿಂದ ನೊಣಗಳಿಗೆ ಮಾತ್ರ ಅಪಾಯಕಾರಿ ಹೊರತು ಬೇರೆ ಯಾವುದೇ ಜೀವಿಗಳಿಗೆ ಇದರಲ್ಲಿ ಅಪಾಯಕಾರಿ ಇಲ್ಲ. ಹಾಗಾಗಿ ಇದನ್ನು ಕೂಡ ನಾವು ಇದರಲ್ಲಿ ನಾವು ತಿಳಿಸಿಕೊಡ್ತಾ ಇದ್ದೇವೆ. ತುಂಬ ಪ್ರಯೋಜನಕಾರಿ ಈ ಲೈಸೌಟ್ ಕೂಡ ಪ್ರಯೋಜನಕಾರಿ. ಇದನ್ನು ಕೂಡ ನಾವು ಬಳಸಬಹುದು. ನಾನು ಬಳಸಿದ್ದೇನೆ, ತುಂಬ ಪ್ರಯೋಜನಕಾರಿ ಆಗಿದೆ. ಒಂದೇ ಒಂದು ನೊಣ ಉತ್ಪತ್ತಿ ಆಗೋದಿಲ್ಲ ಇದರಲ್ಲಿ. ಅದೇ ನೊಣದ ಮೊಟ್ಟೆ ಸಮೇತ ಇದರಲ್ಲಿ ಸಾಯ್ತಾ, ಅದೇ ಒಂದು ಇದು ವಿಶೇಷ. ಈ ಲೈಸೌಟ್ನ ವಿಶೇಷ ಅಂದರೆ ನೊಣದ ಮೊಟ್ಟೆ ಸಮೇತ ಸಾಯ್ತಾ ಇರ್ತದೆ. ಹಾಗಾಗಿ ನೊಣ ಹುಟ್ಟುವುದೇ ಇಲ್ಲ. ಈ ರೀತಿ ಒಂದು ಇದು ಲಿಕ್ವಿಡ್ ಇದೆ, ಇದನ್ನು ಕೂಡ ನಾವು ಉಪಯೋಗ ಮಾಡ್ಬೋದು.
ಈ ರೀತಿ ರೈತರಿಗೆ ಒಂದು ಉತ್ತಮವಾಗಿರುವಂಥ ಸೂಕ್ತವಾಗಿರುವಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ Jayaram ಶೆಟ್ರೆ. ನಿಮಗೆ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
ಧನ್ಯವಾದ.
ನಾವು ಈ ರೀತಿ ಕಾರ್ಯಕ್ರಮ ಮಾಡ್ತಿರ್ತೇವೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಂದರೆ ನಾನು ನೋಡಿದ ಹಾಗೆ ಕೃಷಿಯ ಬಗ್ಗೆ ಯೂಟ್ಯೂಬ್ ಚಾನಲ್ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಈ ಮಾಹಿತಿಯನ್ನು ಕೊಡುವಂಥದ್ದು ತುಂಬ ಕಡಿಮೆ ನಾವು ನೋಡ್ತಿರ್ಬೋದು. ನಾನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನಾನು ಸಕ್ರಿಯನಾಗಿದ್ದೇನೆ. ಆದರೂ ಕೂಡ ಎಲ್ಲರೂ ಮಾಡುವಂಥದ್ದು ಕಾಮಿಡಿ ಅಥವಾ ಕ್ಲಿಪ್ಸ್ ಏನಾದ್ರು ಮಾಡ್ತಾ ಇರ್ತಾರೆ. ಆದರೆ ನಿಜವಾಗಿ ನಾವು ಯೋಚನೆ ಮಾಡಬೇಕಾದದ್ದು ಈ ರೈತರ ಏನಿದೆ ಈ ಉತ್ಪತ್ತಿ ಅಥವಾ ಅವರ ಭಾವನೆಗಳೇನಿದೆ, ಕಷ್ಟಗಳೇನಿದೆ, ಅದನ್ನ ಪರಿಹಾರ ಮಾಡುವ ಶಿವಪ್ರಸಾದರು ಏನು ಮಾಡ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮವನ್ನು, ಇದನ್ನು ನಾನು ತುಂಬಾವಾಗಿ ಮೆಚ್ಚುಗೆಯನ್ನ ತಿಳಿಸ್ತೇನೆ. ಯಾಕಂತ ಹೇಳಿದ್ರೆ ನಾವು ನೋಡ್ಬೋದು, ನಾವು ಅಂಗಡಿಗಳಿಗೆ ಹೋಟೆಲ್ಗಳಿಗೆ ನೋಡಿ ಅಲ್ಲಿ ಟಿಕ್ಕ ಕಬಾಬ್ ಏನೆಲ್ಲ ನಾವು ತಿಂತೇವೆ, ಅದು ಎಲ್ಲಿಂದ ಬರುತ್ತೆ, ಅದು ಮಾಡುವಂಥ ಅವನ ಕಷ್ಟ ಏನಿದೆ, ಅವನ ತೊಂದರೆಗಳೇನಿದೆ, ಅದನ್ನೆಲ್ಲ ಒಂದು ರೀತಿಯಲ್ಲಿ ವಿಡಿಯೋವನ್ನ ಮಾಡಿ ಅವರಿಗೆ ಏನೆಲ್ಲ ಸಹಾಯ ಮಾಡುವುದನ್ನು ಅದನ್ನ ತಿಳಿಸ್ಕೊಡ್ತಾ ಇರುವಂಥದ್ದು ನಮ್ಮ ಇವರು ಶಿವಪ್ರಸಾದ್. ಇದಕ್ಕೆ ತಾವೆಲ್ಲರೂ ಇದಕ್ಕೆ ಸಪೋರ್ಟನ್ನು ಮಾಡಬೇಕು, ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಬೇಕು, ಅಥವಾ ಅವರ ಯೂಟ್ಯೂಬ್ ಚಾನಲ್ ಇದೆ ಅದನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಮಾಡೋ ಮುಖಾಂತರ ಅವರಿಗೆ ಬೆಂಬಲವನ್ನು ಕೊಡಬೇಕಂತ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ ಧನ್ಯವಾದಗಳನ್ನು ಹೇಳ್ತಿದ್ದೇನೆ.